CHUKU BHUKU CHILDREN.
ಎಲ್ರಿಗೂ ನಮಸ್ಕಾರ. ಪ್ರಾಣಿಗಳ ವಿಧಗಳು. ಪ್ರಾಣಿಗಳನ್ನ ವಾಸಸ್ಥಳದ ಆಧಾರದ ಮೇಲೆ ಮೂರು ವಿಧಗಳನ್ನಾಗಿ ಮಾಡಲಾಗಿದೆ. ಅಂದ್ರೆ ಪ್ರಾಣಿಗಳು ಎಲ್ಲಿ ವಾಸ ಮಾಡ್ತವೆ ಅದರ ಆಧಾರದ ಮೇಲೆ ಅವುಗಳನ್ನ ಮೂರು ವಿಧಗಳನ್ನಾಗಿ ಮಾಡಲಾಗಿದೆ. ಯಾವ್ಯಾವು? ಒಂದನೇದು ಭೂವಾಸಿಗಳು, ಎರಡನೇದು ಜಲವಾಸಿಗಳು, ಮೂರನೇದು ಉಭಯವಾಸಿಗಳು. ಪ್ರಾಣಿಗಳ ವಿಧಗಳು ಯಾವ್ಯಾವು? ಭೂವಾಸಿಗಳು, ಜಲವಾಸಿಗಳು, ಉಭಯವಾಸಿಗಳು. ಬನ್ನಿ ಒಂದೊಂದಾಗಿ ನೋಡ್ಕೊಂತ ಹೋಗೋಣ. ಮೊದಲನೇದಾಗಿ ಭೂವಾಸಿಗಳು. ಭೂವಾಸಿಗಳು ಅಂದ್ರೆ ಏನು? ನೆಲದ ಮೇಲೆ ವಾಸಿಸುವ ಪ್ರಾಣಿಗಳು. ಭೂವಾಸಿಗಳಂದ್ರೆ ನೆಲದ ಮೇಲೆ ಅಥವಾ ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಗಳು ಅಂತೇಳಿ. ಭೂವಾಸಿಗಳಂದ್ರೆ ನೆಲದ ಮೇಲೆ ವಾಸಿಸುವ ಪ್ರಾಣಿಗಳು. ಹಾಗಾದ್ರೆ ಭೂವಾಸಿಗಳು ಯಾವ್ಯಾವು? ಆನೆ, ಸಿಂಹ, ಹುಲಿ, ಜಿರಾಫೆ, ಆಕಳು, ಬೆಕ್ಕು, ನಾಯಿ, ಹಂದಿ, ಕುರಿ. ಇವೆಲ್ಲ ಭೂವಾಸಿಗಳು. ಇವು ಭೂಮಿಯ ಮೇಲೆ ವಾಸ ಮಾಡುವ ಪ್ರಾಣಿಗಳು. ಮುಂದಿನದಾಗಿ ಜಲವಾಸಿಗಳು. ಜಲವಾಸಿಗಳಂದ್ರೆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು. ಜಲ ಅಂದ್ರೆ ನೀರು ಅಂತೇಳಿ. ಜಲ ಅಂದ್ರೆ ನೀರು, ನೀರಿನಲ್ಲಿ ವಾಸ ಮಾಡುವ ಪ್ರಾಣಿಗಳೆಲ್ಲವೂ ಜಲವಾಸಿಗಳು. ಹಾಗಾದ್ರೆ ಜಲವಾಸಿಗಳು ಯಾವ್ಯಾವು? ಮೀನು, ನಕ್ಷತ್ರ ಮೀನು, ಕುದುರೆ ಮೀನು, ನೀಲಿ ತಿಮಿಂಗಲ, ಡಾಲ್ಫಿನ್, ಆಕ್ಟೋಪಸ್, ಅಷ್ಟಪದಿ ಅಂತೇಳಿ ಕರಿತೀವಿ. ಇವೆಲ್ಲ ಜಲವಾಸಿಗಳು, ಇವೆಲ್ಲ ನೀರಿನಲ್ಲಿ ವಾಸ ಮಾಡೋ ಪ್ರಾಣಿಗಳು. ಮುಂದಿನದಾಗಿ ಉಭಯವಾಸಿಗಳು. ಉಭಯವಾಸಿಗಳಂದ್ರೆ ನೆಲ ಮತ್ತು ನೀರು ಎರಡರಲ್ಲೂ ವಾಸಿಸುವ ಪ್ರಾಣಿಗಳು. ಉಭಯವಾಸಿಗಳಂದ್ರೇನು? ನೆಲ ಮತ್ತು ನೀರು ಎರಡರಲ್ಲೂ ವಾಸ ಮಾಡ್ತವೆ ಈ ಪ್ರಾಣಿಗಳು. ಹಾಗಾದ್ರೆ ಅವು ಯಾವ್ಯಾವು? ಹಾವು, ಕಪ್ಪೆ, ಆಮೆ, ಏಡಿ. ಇವೆಲ್ಲ ಉಭಯವಾಸಿಗಳು. ಇವು ನೆಲದಲ್ಲೂ ಇರ್ತವೆ, ನೀರಿನಲ್ಲೂ ವಾಸ ಮಾಡ್ತವೆ. ಉಭಯವಾಸಿಗಳು ಇವು. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. Thank you.